ಅಂಧಕಾರದ ಮನೆ ಮಲೆನಾಡಿನ ಆ ಕಂದಾಯ ಹಳ್ಳಿಯ ಹತ್ತಿರ ಕಾಡಿನ ಒಳಗೆ ಹಳೆಯ ಮನೆಯಾಗಿತ್ತು. ಊರಿನ ಜನರು ಅದನ್ನು ಅಂಧಕಾರದ ಮನೆ ಎಂದು ಕರೆಯುತ್ತಿದ್ದರು. ಆ ಮನೆಯಲ್ಲಿ ದಶಕಗಳ ಹಿಂದೆ ಹೃದಯಕುರುತವಾದ ಘಟನೆ ನಡೆದಿತ್ತಂತೆ. ಒಂದು ರಾತ್ರಿ ಅಲ್ಲಿನ ಮನೆಯ ಒಡೆಯನಾದ ಕೃಷ್ಣಪ್ಪನ ಕುಟುಂಬ ಹತಿಹತಿಯಾಗಿ ಕೊಲೆಯಾಗಿತ್ತು. ಯಾರೂ ಇಲ್ಲದ ಆ ಮನೆಯಲ್ಲಿ ಅವರ ಚೀತ್ಕಾರಗಳು ಕಾಡುವುದೆಂದು ಊರಿನವರು ನಂಬಿದ್ದರು. ಅಂಧಕಾರದ ಮನೆ ಮಲೆನಾಡಿನ ಆ ಕಂದಾಯ ಹಳ್ಳಿಯ ಹತ್ತಿರ ಕಾಡಿನ ಒಳಗೆ ಹಳೆಯ ಮನೆಯಾಗಿತ್ತು. ಊರಿನ ಜನರು ಅದನ್ನು ಅಂಧಕಾರದ ಮನೆ ಎಂದು ಕರೆಯುತ್ತಿದ್ದರು. ಆ ಮನೆಯಲ್ಲಿ ದಶಕಗಳ ಹಿಂದೆ ಹೃದಯಕುರುತವಾದ ಘಟನೆ ನಡೆದಿತ್ತಂತೆ. ಒಂದು ರಾತ್ರಿ ಅಲ್ಲಿನ ಮನೆಯ ಒಡೆಯನಾದ ಕೃಷ್ಣಪ್ಪನ ಕುಟುಂಬ ಹತಿಹತಿಯಾಗಿ ಕೊಲೆಯಾಗಿತ್ತು. ಯಾರೂ ಇಲ್ಲದ ಆ ಮನೆಯಲ್ಲಿ ಅವರ ಚೀತ್ಕಾರಗಳು ಕಾಡುವುದೆಂದು ಊರಿನವರು ನಂಬಿದ್ದರು. ಒಂದು ಚಂದ್ರಹೀನ ರಾತ್ರಿ, ಕೈಯಲ್ಲಿ ಬಟ್ಟೆ, ಟಾರ್ಚ್ ಮತ್ತು ದಿನಚರಿ ಪುಸ್ತಕ ಹಿಡಿದು ಗೌರೀಶ ಆ ಮನೆಯತ್ತ ತೆರಳಿದ. ತಡರಾತ್ರಿ ಆಗುತ್ತಿದ್ದಂತೆ ಅವನು ಮನೆಯ ಒಳಗೆ ಕಾಲಿಟ್ಟ. ಹಳೆಯ ಮರದ ಬಾಗಿಲು ತಟ್ಟನೆ ಕುಸಿಯುವಂತೆ ತೆರೆಯಿತು. ಒಳಗೆ ಕತ್ತಲಿನ ಮಸುಕಿನ ಬೆಳಕಿನಲ್ಲಿ ಹಳೆಯ ಪೀಠೋಪಕರಣಗಳು ಮಬ್ಬಾಗಿ ಕಾಣುತ್ತಿದ್ದವು.
ಅವನ ಕಾಲು ನೆಲಕ್ಕೆ ಮುಟ್ಟಿದಾಗಲೇ ಕಿಟಕಿಯ ಬೀಗವೊಂದು ಸ್ವತಃ ತೆರೆಯಿತು. ತಡಕಿಟ್ಟ ಪವನ್ ಹೊಡೆದು ಪೆಟ್ಟಿಗೆ ಮೇಲಿನ ಚೀಲ ಹಾರಿ ಬಂತು. ಆದರೆ ಗೌರೀಶನಿಗೆ ಭಯ ಬಂದಿಲ್ಲ. ಏನೋ ಬಿಸಿ ಗಾಳಿ ಇರಬಹುದು ಎಂದು ಆತ ತಲೆ ತಿರುಗಿಸಿದ. ಕಿಟಕಿ ಬಳಿ ಒಂದು ಅಳಿಯುವ ಆಕೃತಿ ಕತ್ತಲೆಯಲ್ಲಿ ಕಣ್ಣಿಗೆ ಬಿತ್ತು. ಆಕೆ ಆಕರ್ಷಕವಾದ ಆದರೆ ವಿಷಾದಪೂರಿತ ಮುಖವನ್ನು ಹೊಂದಿದ್ದಳು. ಆಕೆಯ ಬಿಳಿ ಉಡುಪು ತೋರುವಷ್ಟು ಹೊಳೆಯುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಆಳವಾದ ದುಃಖದ ನೆರಳು ಇತ್ತು.
ನೀವು ಯಾರು? ಗೌರೀಶ ಕೇಳಿದ. ನನ್ನನ್ನು ಉಳಿಸು. ಆಕೆಯ ಶಬ್ದ ಗಾಳಿಯಲ್ಲಿ ಮಿಶ್ರವಾಗಿ ಬಂದು ಕೊನೆಯ ಕ್ಷಣದಲ್ಲಿ ನಿರ್ಲಿಪ್ತಗೊಂಡಿತು.
ಗೌರೀಶ ಮುಂದೆ ಹೆಜ್ಜೆ ಹಾಕಲು ಹೋಗುತ್ತಿದ್ದಾಗಲೇ ಅವಳ ಚಿತ್ರಣ ಮಾಯವಾಯಿತು. ಮನೆಯಲ್ಲಿ ಶಾಂತಿಯನ್ನು ಕಿತ್ತುಕೊಂಡಂತೆ ತೀವ್ರವಾದ ಗಾಳಿ ಎದ್ದಿತು. ತಡಕಟ್ಟಿದ ಬಾಗಿಲು ತಾವೇ ತಾವಾಗಿ ಮುಚ್ಚಿಕೊಂಡವು. ದೀಪಗಳು ಸಾಯುತ್ತಲೇ ಹೋಗುತ್ತಿದ್ದವು.
ಹಠಾತ್ ಒಂದು ಭಯಾನಕ ಚೀಲವೊಂದು ಪಕ್ಕದ ಗೋಡೆಯಿಂದ ಬಿದ್ದು ಅವನು ಚಚ್ಚಿಕೊಂಡನು. ಚೀಲವನ್ನು ತೆರೆಯುತ್ತಿದ್ದಂತೆ ಅದರಲ್ಲಿ ಮಾಳಿಗೆ ಮನೆಯ ಒಂದು ಹಳೆ ಡೈರಿ ಸಿಕ್ಕಿತು. ಡೈರಿಯ ಮೇಲೆ ಮಾಲತಿ ಎಂದು ಬರೆದಿತ್ತು.
ನಾನು ಈ ಮನೆಯಲ್ಲಿ ಎಷ್ಟು ವರ್ಷಗಳಿಂದ ಬಂದಿಯಾಗಿದ್ದೇನೆ ಎಂಬುದು ಗೊತ್ತಿಲ್ಲ, ಆದರೆ ಅವನು ನನ್ನನ್ನು ಬಿಡಲಾರೆ. ಅವನ ಕೊಳಕು ಮನಸ್ಸು ನನ್ನನ್ನು ಹಿಂಸಿಸುತ್ತದೆ. ಓಂ ದೇವರೇ, ಈ ಪಾತಾಳದಿಂದ ನನ್ನನ್ನು ಮುಕ್ತಗೊಳಿಸು.
ಆದರೆ ತಕ್ಷಣವೇ ಪಕ್ಕದ ಕೋಣೆಯಿಂದ ಒಬ್ಬ ಹೆಣ್ಣುಮಗಳ ನರಳಾಟ ಕೇಳಿಸಿತು. ಕಂಬಳಿಯ ಹಳದಿ ಬಣ್ಣದ ನೆರಳು ಗೋಡೆಯ ಮೇಲೆ ಚಲಿಸಿತು. ಯಾರಾದರೂ ಇದರಲ್ಲಿ ಜೀವಂತವಾಗಿದ್ದಾರೆಯೇ ಎಂದು ಆತ ಹತ್ತಿರ ಹೋದ. ಅಂತಿಮ ಪುಟದಲ್ಲಿ ರಕ್ತದ ಗುರುತುಗಳು ಮತ್ತು ಒಂದು ಉದ್ಧರಣ ಇತ್ತು. ನಾನು ಇಲ್ಲಿ ಇದ್ದೇನೆ, ನನ್ನ ಆತ್ಮ ಮುಕ್ತವಾಗಿಲ್ಲ. ಆ ಕ್ಷಣದಲ್ಲೇ ಗೋಡೆಯ ಮೇಲೆ ಉಗಿದು ಹೋಗಿದ್ದ ರಕ್ತದ ಚಿಹ್ನೆಗಳು ಗೋಚರಿಸಿದವು. ಮೆಟ್ಟಿಲುಗಳ ಮೇಲಿಂದ ಹೆಜ್ಜೆಗಳ ಸದ್ದು ಕೇಳಿಬಂದಿತು. ಆತ ಹಿಂದೆ ತಿರುಗಿ ನೋಡಿದಾಗ ಒಂದೇ ಒಂದು ಮಾತು ಅವನ ನಾಲಿಗೆಯಲ್ಲಿ ನಿಂತಿತು.
ನೀನು ಇಲ್ಲಿಂದ ಬದುಕುಳಿಯಲಾರೆ.
ಗೌರೀಶ ಪ್ರಾಣಪಕ್ಷಿಯಾಗಿ ಬಾಗಿಲು ತಿರುಗಿಸಲು ಮುಂದಾದ. ಆದರೆ ಅದನ್ನು ಒಡೆದು ಹಾಕಿದರೂ ಅದು ತೆರೆದಿರಲಿಲ್ಲ. ಮನೆಯೊಳಗಿನ ಬೆಳಕು ಮಾಯವಾಗಿತ್ತು. ಶೀತ, ನಿಸ್ಸಾರ, ಸಾವಿನ ಸುಳಿವು ಎಲ್ಲೆಲ್ಲಿಗೂ ವ್ಯಾಪಿಸಿದ್ದನ್ನು ಅವನು ಅನುಭವಿಸಿದ. ಹಠಾತ್ ಅವನ ಎದೆಗೆ ತೀವ್ರವಾದ ತಣ್ಣನೆಯ ಸ್ಪರ್ಶವೊಂದು ಹೊಡೆದಿತು. ಅವನು ಮೂಚು ತಪ್ಪಿದ. ಬೆಳಗಿನ ಜಾವ ಊರಿನ ಜನರು ಆ ಮನೆಯ ಬಾಗಿಲನ್ನು ತೆರೆದು ನೋಡಿದಾಗ ಗೌರೀಶ ನೆಲದಲ್ಲಿ ಬಿದ್ದಿದ್ದ. ಅವನ ಮುಖದಲ್ಲಿ ಭಯಾನಕ ಭಾವ ಇತ್ತು. ಅವನು ಜೀವಂತನಾಗಿದ್ದ, ಆದರೆ ಶುದ್ಧ ಬೋಧೆ ಕಳೆದುಕೊಂಡಿದ್ದ. ಅವನು ಒಂದೇ ಒಂದು ಮಾತು ಉಚ್ಚರಿಸಿದ.
ಅವಳು ಇಲ್ಲಿಯೇ ಇರುತ್ತಾಳೆ.
ಅಂದಿನಿಂದ ಊರಿನವರು ಮತ್ತೆ ಆ ಮನೆಗೆ ಹತ್ತಿರ ಹೋಗಲು ಧೈರ್ಯ ಪಡಲಿಲ್ಲ. ಗೌರೀಶ ಮತ್ತೆ ಸರಿ ಬಂದರೂ, ಆ ರಾತ್ರಿ ಏನಾಯಿತು ಎಂಬುದನ್ನು ನೆನಪಿಸಲು ಪರಲೋಕವೇ ಇಚ್ಛಿಸಿರಲಿಲ್ಲ.
ಇದು ಕೇವಲ ಒಂದು ಕತೆ. ಆದರೆ ನೀನು ಅಂಧಕಾರದ ಮನೆಯ ಹತ್ತಿರ ಹೋದರೆ ಎಚ್ಚರಿಕೆಯಾಗು. ಮಾಲತಿ ಇನ್ನೂ ಕಾಯುತ್ತಿದ್ದಾಳೆ.